ಈಗ ತುಂಬ ಬೇಗ ಹಸುವಾಗುತ್ತೆ ಅಂತ ಹೇಳಿದ್ವಿ ಡಯಾಬಿಟಿಸ್ನಲ್ಲಿ. ಈ ಹಸುವಾದಾಗ ಅದನ್ನು ನೀಗಿಸ್ಕೊಳ್ಳಿಕ್ಕೆ ಮಾಡ್ಬೋದಾದಂಥ ಒಂದು ಅದ್ಭುತವಾದಂಥ ಸ್ನ್ಯಾಕನ್ನು ತೋರಿಸ್ಕೊಡ್ತೀನಿ.
ನಮ್ಮ ಮುಂದಿನ ಸ್ನ್ಯಾಕ್ ಬಾರ್ಲಿ ಸಲಾಡ್. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿ ಬೇಯಿಸಿರುವಂತಹ ಬಾರ್ಲಿ, ಬೀಟ್ರೂಟ್, ಸೌತೆಕಾಯಿ, ಈರುಳ್ಳಿ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ, ಸ್ಪ್ರಿಂಗ್ ಆನಿಯನ್ ಅಥವಾ ಈರುಳ್ಳಿ ಹೂವು, ತುಪ್ಪ.
ಈ ಬಾರ್ಲಿ ಸಲಾಡ್ನಲ್ಲಿರ್ತಕ್ಕಂಥ ಮೇನ್ ಇಂಗ್ರೀಡಿಯೆಂಟೇ ಬಾರ್ಲಿ. ಈ ಬಾರ್ಲಿನ ರಾತ್ರಿ ಹೊತ್ತು ನೆನೆಸಿ ಆಮೇಲೆ ಬೆಳಿಗ್ಗೆ ಬೇಯಿಸಿ ಅದನ್ನು ಉಪಯೋಗಿಸ್ತಾ ಇದ್ದೀವಿ ಇಲ್ಲಿ. ಸೊ ಈ ಬಾರ್ಲಿನ ಆಯುರ್ವೇದದಲ್ಲಿ ಯವ ಅಂತ ಕರಿತೇವೆ. ಇದು ತೂಕ ಕಡಿಮೆ ಮಾಡೋದಕ್ಕಾಗಿ ಅಥವಾ ಡಯಾಬಿಟಿಸ್ನಲ್ಲಿ ಬಹಳಷ್ಟು ಉಪಯೋಗವಾಗುವಂತಹ ಒಂದು ಮೂಲ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ತೀವಿ. ಇದನ್ನ ಬರೀ ಸಲಾಡ್ ರೂಪದಲ್ಲೂ ಅಲ್ಲ, ಈಗ ಇದನ್ನ ಬೇಯಿಸಿದಾಗ ನೀರು ಉಳ್ದಿರುತ್ತಲ್ಲ, ಆ ನೀರನ್ನ ನಾವು ಸೂಪ್ ಆಗಿ ಸಮೇತ ಯೂಸ್ ಮಾಡ್ಬೋದು. ಹಾಗೆ ಈ ಬಾರ್ಲಿನ ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ ಒಂದು ವೇಳೆ ನಿಮಗೆ ಮೂಳ ಮುರಿದಿರ್ಬೋದು ಅಥವಾ ಉಳ್ಕಿರ್ಬೋದು ಅಂತ ಟೈಮ್ನಲ್ಲಿ ಸಮೇತ ಅದನ್ನು ನಾವು ಪೇಸ್ಟ್ ಥರ ಹಚ್ಬೋದು. ಸೊ ಆವಾಗ ಆ ನೋವು ಸಮೇತ ಕಡಿಮೆ ಆಗುತ್ತೆ, ಹಾಗೆ ಊತ ಸಮೇತ ಕಡಿಮೆ ಇಳಿಯುತ್ತೆ. ಇನ್ನು ರಾಗಿ ಸರಿ ಎಲ್ಲ ನೀವು ಕೇಳಿರ್ತೀರಲ್ಲ, ಅದೇ ಥರ ಇದು ಬಾರ್ಲಿನ ನಾವು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡ್ರೆ ಇದನ್ನ ನಮಗೆ ಹೀಟ್ ಆಗಿದ್ದಾಗಿರ್ಬೋದು ಅಥವಾ ಪಿತ್ತ ಜಾಸ್ತಿ ಆಗಿದ್ದಾಗಿರ್ಬೋದು ಅಥವಾ ಸಿವಿಯರ್ ಗ್ಯಾಸ್ಟ್ರೈಟಿಸ್ನಲ್ಲಿರ್ಬೋದು ಅಥವಾ ಈಗ ಉರಿ ಮೂತ್ರ ಅಂತ ಏನು ಹೇಳ್ತೀವಿ ಆ ಸಮಸ್ಯೆನಲ್ಲಿರ್ಬೋದು, ಅದರಲ್ಲಿ ನಾವು ಇದನ್ನ ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ ಆವಾಗ ಸಮೇತ ಆ ಎಲ್ಲ ಸಮಸ್ಯೆನೂ ಪರಿಹಾರ ಆಗುತ್ತೆ. ಇದರಲ್ಲಿ ಈಗ ಮೇನ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಯಾವ ಥರ ಸಲಾಡ್ ಮಾಡೋದು ಅನ್ನೋದನ್ನ ನೀವೇ ನೋಡಿ.
ಸೊ ಈ ಬೌಲ್ಗೆ ಈಗ ನಾನು ಮೊದಲು ಬಾರ್ಲಿನ ಹಾಕ್ತಾ ಇದ್ದೀನಿ. ಬಾರ್ಲಿ ಸಲಾಡ್ಗೆ ಬಾರ್ಲಿಗೆ ಒಂದು ಸ್ವಲ್ಪ ಈರುಳ್ಳಿ, ಜೊತೆಗೆ ಹಚ್ಚಿರುವಂತಹ ಈರುಳ್ಳಿ ಹೂವು, ಒಂದು ಚೂರು ಬೀಟ್ರೂಟು ತುರಿ, ಇದು ಕಲರು ಕೊಡುತ್ತೆ ಹಾಗೆ health ಕೂಡ ಒಳ್ಳೆಯದು. ಜೊತೆಗೆ ಹಚ್ಚಿರುವಂತಹ ಸೌತೆಕಾಯಿ. ರುಚಿಗೆ ಬೇಕಾಗಿರುವಷ್ಟು, ಈಗಾಗಲೇ ಬಾರ್ಲಿ ಬೇಯಿಸುವಾಗ ಉಪ್ಪು ಹಾಕಿದೆ, ಸೊ ಹಾಗಾಗಿ ಈ ಸಲಾಡಿಗೆ ಬೇಕಾಗಿರುವಷ್ಟು ಒಂದು ಸ್ವಲ್ಪ ಉಪ್ಪು, ಖಾರಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ. ಸಲಾಡ್ಗೆ ಆಲಿವ್ ಎಣ್ಣೆ ಸೇರಿಸುವಂಥದ್ದು ಅಥವಾ ಬೇರೆ ಥರದ ಎಣ್ಣೆಗಳನ್ನ ಸೇರಿಸೋದು ಒಂದು ಅಭ್ಯಾಸ. ಆದರೆ ಇಲ್ಲಿ ನಾವು ಸೇರಿಸ್ತಾ ಇರೋದು ಒಂದು ಕಾಲು ಚಮಚದಷ್ಟು ಕರಗಿರುವಂತಹ ತುಪ್ಪ. ಯಾಕೆ ಅಂದರೆ ಈ ಬಾರ್ಲಿನ ವಾತಕರ ಅಂತ ಹೇಳ್ತೀವಿ. ವಾತ ಅನ್ನುವಂಥದ್ದನ್ನ ಸ್ವಲ್ಪ ಹೆಚ್ಚು ಮಾಡುತ್ತೆ. ಆ ವಾತನ ಒಂದು ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೋಸ್ಕರನೇ ನಾವು ಈ ಈರುಳ್ಳಿ, ಕ್ಯಾಪ್ಸಿಕಮ್, ಸೌತೆಕಾಯಿ ಎಲ್ಲ ಹಾಕಿರೋದು. ಹಾಗೆ ಒಂದು ಕಾಲು ಚಮಚ ತುಪ್ಪ ಕೂಡ ಅದಕ್ಕೋಸ್ಕರನೇ ಹಾಕಿರುವಂಥದ್ದು.
ಈ ರೀತಿ ಮಿಕ್ಸ್ ಮಾಡಿರುವಂತಹ ಈ ಬಾರ್ಲಿ ಸಲಾಡ್ನ ಸ್ನ್ಯಾಕ್ ಆಗಿ ಸಂಜೆ ಇರ್ಬೋದು, ಇಲ್ಲ ಅಂತಂದರೆ ಮಧ್ಯಾಹ್ನ ಏನಾನ ಹಸುವಾಯಿತು ಅಂದಾಗಿರ್ಬೋದು, ಆ ಸಮಯದಲ್ಲಿ ತಗೋತಾ ಹೋದರೆ ಖಂಡಿತ ಇದು ಉಪಯೋಗಕ್ಕೆ ಬರ್ತಾ ಹೋಗುತ್ತೆ. ನಮ್ಮ ಹಸುವನ್ನು ನೀಗ್ಸೋದಕ್ಕೆ ಜೊತೆಗೆ ಡಯಾಬಿಟಿಸ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಈ ಬಾರ್ಲಿ ಸಲಾಡ್.